ಎಸ್ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ ಕಿಶನ್ ರಾಯಪ್ಪಗೋಳ್. ಇವತ್ತಿನ ವಿಷಯ ಏನಂತಂತಂದ್ರ, ಕೇಂದ್ರ ಸರ್ಕಾರ SC ST ಅನುದಾನಕ್ಕೆ ಸಪರೇಟ್ ಅನುದಾನ ಬಂದಿರ್ತದೆ. ಅದು ಪಂಚಾಯತಿ ಮಟ್ಟದಲ್ಲಾಗಿರ್ಬೋದು ಅಥವಾ ತಾಲೂಕ್ ಪಂಚಾಯತಿ ಮಟ್ಟದಲ್ಲಾಗ್ಬೋದು ಅಥವಾ ಮುನ್ಸಿಪಾಲ್ಟಿ, ಯಾವುದೋ ನಗರ ಸಭೆ ಯಾವುದೋ ಇದ್ರಲ್ಲಾದರೂ ಅದಕ್ಕೆ SC STಗಿಂತ ಸಪ್ರೇಟ್ ಅನುದಾನ ಬಂದಿರ್ತದೆ. ಸಪ್ರೇಟ್ ಅಂತಂದ್ರೆ ಹೆಂಗಂತಂದ್ರೆ, ಈಗ 50,000 ಬಂತಂದ್ರೆ 25,000 SC STಗೆ ಇರ್ತೈತಿ, ಉಳಿದಿದ್ದೆಲ್ಲ ಎಲ್ಲ ಕೆಲಸಕ್ಕೆ ಇರ್ತೈತಿ. ಈಗ ಏನು ಸಮಸ್ಯೆ ಏನೈತೆ ಅಂತಂತಂದ್ರೆ, ಕಳೆದ ಕೆಲವು ಪಂಚಾಯತಿಗಳಲ್ಲಿ, ಎಲ್ಲ ಪಂಚಾಯತಿಯನ್ನ ನಾವು ದೂಷಿಸುವುದಿಲ್ಲ, ಕೆಲವು ಪಂಚಾಯತಿಗಳಲ್ಲಿ SC ST ಅನುದಾನವನ್ನ, SC ST ಅನುದಾನವನ್ನ ದುರ್ಬಳಕೆ ಮಾಡುವಂತ ಅಧಿಕಾರಿಗಳು ನಮ್ಮಲ್ಲಿ ಈಗ ಸದ್ಯದಲ್ಲದ. ಯಾಕೆ ದುರ್ಬಳಕೆ ಮಾಡತಾರ ಅಂತಂದ್ರ, ಕೆಲವೊಂದ್ ಕಡೆ SC ST ಸಮುದಾಯ, ಸಣ್ಣ ಸಮುದಾಯ, ಕೇಳುವಂತ ಪ್ರಬಲ ನಾಯಕರು ಇರೋದಿಲ್ಲ, ಅಥವಾ ಕೇಳ್ರು ಅಲ್ಲಿ ಅವನೊಬ್ಬರನ್ನ ಗೂಂಡಾಗಿರಿ ಮಾಡಿ ಅವ್ರನ್ನ ತಡೆ ಹಿಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಯಾಕಂತಂದ್ರ SC ST ಏನ್ ಕೆಲಸ ಮಾಡ್ತಾರ ಅಂದ್ರೆ, ಒಂದ್ ಗುಡಿ ಒಂದ್ ಏನಾರ ಒಂದ್ ಟೈಲ್ಸ್ ಹಾಕಿನಿ, ಅದನ್ನ ಹಾಕಿನಿ ಅಂತೇಳಿ ಬಿಲ್ ತೆಗೆದು ಬಿಡ್ತಾರ. ಉಳಿದಿದ್ದ ಅಮೌಂಟ್ ಅನ್ನು ಕೇಳುವಂತ ಶಕ್ತಿ SC ST ಇರುವುದಿಲ್ಲ. ಯಾಕೆ ಇರುವುದಿಲ್ಲ ಅಂತಂದ್ರೆ, SC ST ಯಲ್ಲಿ ಶಿಕ್ಷಣದ ಕೊರತೆ, ಶಿಕ್ಷಣದ ಕೊರತೆ, ಕೇಳುವಂತ ಪ್ರಕ್ರಿಯೆ ಗೊತ್ತಿರುವುದಿಲ್ಲ. ಅದಕ್ಕಾಗಿ ಅದೇನೋ ಅಂತಾರಲ್ಲ, ನಮ್ಮ ಉತ್ತರ ಕನ್ನಡ ಸೈಡ್ ಬಿದ್ದು ಹುಗ್ಗಿ ಆಗಿರ್ತಾನಂತಂತ, ಹಂಗ ಬಿದ್ದು ಹುಗ್ಗಿ ಆಗಿಬಿಟ್ಟೈತಿ SC ST ಅನುದಾನ. SC ST ಅನುದಾನ ಇಷ್ಟು ಮಟ್ಟಿಗೆ ದುರ್ಬಳಕೆ ಆಗತ್ತಂತಂದ್ರ, ಸರ್ಕಾರ ಕಣ್ಣಿಗೆ ಮಣ್ಣೆರಚುವಂತ ಕೆಲಸವನ್ನ ಕೆಲವು PDOಗಳು ಮಾಡ್ತಾ ಇದ್ದಾರೆ. ನಾವು ನ್ಯೂಸ್ AMBEDKAR DHWANI KANNADA NEWS, ನಮ್ಮ ತತ್ವ ಏನಂತಂದ್ರ, ಭ್ರಷ್ಟದ ವಿರುದ್ಧ ಮೊದಲನೇ ನಮ್ದ ಧ್ವನಿ. ನಾವು ಯಾವುದೇ ಅಧಿಕಾರಕ್ಕೆ ಅಂಜುದಿಲ್ಲ, ಯಾವುದೇ ರಾಜಕಾರಣಿಗಳ ಶಕ್ತಿಗೆ ಅಂಜುವುದಿಲ್ಲ. ಯಾಕಂತಂದ್ರ ನಿರ್ಭೀತಿಯಿಂದ ನ್ಯೂಸ್ ಮಾಡೋರು ನಾವು. ನಿರ್ಭೀತಿ ಅಂದ್ರೆ ಏನ್ ಸತ್ಯ ಸತ್ಯತೆ ಐತಿ ಅದನ್ನ ಜನಕ್ಕೆ ತೋರ್ಸ್ಲೇಬೇಕಾಗದಂತ ಅನಿವಾರ್ಯ ಐತಿ. ಯಾಕಂತಂದ್ರ SC ST ಅನುದಾನದಲ್ಲಿ ಲಕ್ಷಾಂತರ ರೂಪಾಯಿ, ಪಂಚಾಯತಿ ಮಟ್ಟದಲ್ಲಿ ಹೇಳತ್ತ ನಾನು, ಲಕ್ಷಾಂತರ ರೂಪಾಯಿ SC ST ಅನುದಾನವನ್ನು ದುರ್ಬಳಕೆ ಮಾಡುತ್ತಿರುವಂತ PDOಗಳೇ, ನಿಮಗಿದು ಒಂದು ಎಚ್ಚರಿಕೆ ಅಂತ ತಿಳ್ಕೋರಿ, ಅಥವಾ ನೀವು ಮಾಡುತ್ತಿರುವುದು ನಿಮ್ಮ ಆತ್ಮ ಸಾಕ್ಷಿಯಾಗಿ ಕೇಳ್ಕೋಬೇಕು ನೀವು. ಇಷ್ಟರ ಮಟ್ಟಿಗೆ SC ST ಹಣದ ಅನುದಾನವನ್ನ ಡೈವರ್ಟ್ ಮಾಡತ್ತಿದ್ದೀರಲ್ಲ, ವರ್ಗಾವಣೆ ಮಾಡತ್ತಿರಲ್ಲ, ಆ ವರ್ಗಾವಣೆ SC ST ಮುಗ್ಧ ಜನರು ಅವ್ರು ಏನು ಕೇಳೋದಿಲ್ಲ ಅನ್ನೋ ಪರಿಸ್ಥಿತಿ ಒಳಗೆ ನೀವು ಆ ಹಣವನ್ನು ಡೈವರ್ಟ್ ಮಾಡತ್ತಾರ.
ಯಾರು ಕೇಳಿಲ್ಲ ಅಂದ್ರು ನಾವು ಮಾತ್ರ ಕೇಳೇ ಕೇಳ್ತೇವೆ. ಯಾಕಂತಂದ್ರ ನಾನು ಅದ ಜನಾಂಗದಾಗ ಹುಟ್ಟಿದವ. SC ST ಹಣವನ್ನ ಈಗ ನಾವು ಹಂಗ ಉದಾಹರಣೆ ಹೇಳ್ತೇನೆ ನಮ್ಗೆ, ಇನ್ನೂ ಭಾಳ ಇದಾವ, ಕೆಲವೊಂದು ಉದಾಹರಣೆ ಹೇಳ್ತೇನೆ. SC ST ಅನುದಾನವನ್ನ 99,000 ರೂಪಾಯಿ ನೇಸರ್ಗಿ ಗ್ರಾಮದಲ್ಲಿ ಒಂದು ಸಿಡಿ ನಿರ್ಮಾಣ ಮಾಡಿದರು. 99,000 ವೆಚ್ಚದಾಗ ಒಂದು ಸಿಡಿ ನಿರ್ಮಾಣ ಮಾಡಿದರು. ಸಿಡಿ ನಿರ್ಮಾಣ ಹೆಂಗೈತೆ ಅಂತಂದ್ರ, ಏನೋ ಒಂದು SC ST colony ಒಂದು ಕೆಲಸ ಮಾಡ್ಬೇಕಂತಂದ್ರ 40% ಆದ್ರೂ ಅಲ್ಲಿ SC ST ಜನಗಳು ಇರಲೇಬೇಕು ಅಂತ ಕಾಯ್ದೆ ಒಳಗೈತೆ. ಆ ಕಾಯ್ದೆಯನ್ನು ಉಲ್ಲಂಘಿಸಿ ನೇಸರ್ಗಿ ಆದರ್ಶ ನಗರದ ಸಿಡಿ ನಿರ್ಮಾಣದ ಕಾರ್ಯವನ್ನ SC ST ಹಣದಿಂದ ವರ್ಗಾವಣೆ ಮಾಡಿ ಸಿಡಿ ನಿರ್ಮಾಣ ಮಾಡಿದ್ದಾರೆ. ನಾನು ನೋಡಿದ್, ನಾನು ಅಲ್ಲಿ ನಿಮ್ಮ ಸ್ಪಾಟಿಗೂ ಕರ್ಕೊಂಡು ಹೋಗು. SC ST ಅನುದಾನವನ್ನ ದುರ್ಬಳಕೆ ಮಾಡಿ ಸಿಡಿ ನಿರ್ಮಾಣ ಮಾಡಿದ. ಅಲ್ಲಿ ನೋಡ್ರಿ, SC ST ಮನೆಗಳೇ ಇಲ್ಲ. ಆ ಒಂದು ಅಥವಾ ಎರಡು ಮನಿ ಇದೆ. ಅಂದ್ರ ಒಂದು ಮನಿಗನ 1 ಲಕ್ಷ ರೂಪಾಯಿ ಖರ್ಚು ಮಾಡುವಂತ ಭ್ರಷ್ಟ PDO. ಈ ಪದವನ್ನ ಯಾಕೆ ಉದ್ಭವಿಸತ್ತಂತಂದ್ರ ಭ್ರಷ್ಟ PDO ಅಂತ ಹೇಳ್ತಾವ ನಾವು. ಭ್ರಷ್ಟ PDO ಇದ್ದವರು 1 ಲಕ್ಷ ರೂಪಾಯಿ ಹಣವನ್ನು ಸಿಡಿ ನಿರ್ಮಾಣಕ್ಕೆ SC ST ಮೀಸಲು ಕಲ್ಯಾಣ ಕೆಲಸಕ್ಕೆ ಮೀಸಲಿಟ್ಟಂತ ಅನುದಾನವನ್ನ ಡೈವರ್ಟ್ ಮಾಡಿದಾನ. SC ST ಮೀಸಲಿರುವಂತ ಹಣವನ್ನು ಡೈವರ್ಟ್ ಮಾಡಿ ಸಿಡಿಯನ್ನು ನಿರ್ಮಾಣ ಮಾಡಿದಾರ. ಕೇಳಿದ್ರ ಆದರ್ಶ ನಗರದಾಗ 1 ಲಕ್ಷ ರೂಪಾಯಿ ಕೆಲಸ ಆಗೈತಿ, SC ST ಮನಿಗಳಿಲ್ಲ. ನಾಗ ಸಿಡಿ ನಿರ್ಮಾಣ SC colony ಇಲ್ಲದ ಅಂತಾರೆ. SC colony ಸಿಡಿ ನಿರ್ಮಾಣವಾಗಿಲ್ಲ. ಜನರಲ್ದಾಗ SC ST ಅನುದಾನವನ್ನ ದುರ್ಬಳಕೆ ಮಾಡಿಕೊಂಡಿರುವಂತ PDO. ಆ PDO ಎಷ್ಟರ ಮಟ್ಟಿಗೆ ಭ್ರಷ್ಟದ ಇದ್ರೊಳಗೆ ಸಿಲುಕಿದಾನಂತಂದ್ರ ಸಿಡಿ ನಿರ್ಮಾಣ SC ST fund divert ಮಾಡ್ಕೊಂಡ್ ನಾನು. ಆಮೇಲೆ ಇನ್ನೊಂದು, ವಾಟರ್ ಸಪ್ಲೈ. ವಾಟರ್ ಸಪ್ಲೈ ಅದಕ್ಕೆ ಆದಂಥ ಮೀಸಲು ಅನುದಾನ ಇರ್ತದೆ, ನೀರಾವರಿ ಇರ್ತದೆ. ಆ ಅನುದಾನವನ್ನು ಕೂಡ SC STಗೆ ಮೀಸಲಿಟ್ಟಂತ ಅನುದಾನವನ್ನು ಕೂಡ ವಾಟರ್ ಸಪ್ಲೈಗೆ ಡೈವರ್ಟ್ ಮಾಡ್ಕೊಂಡ ವಿತ್ ಅದು 1 ಲಕ್ಷ ರೂಪಾಯಿ ಸುಮಾರು ಎರಡು ಸಲ ಮಾಡ್ಕೊಂಡಾರ. ಈ ಎರಡು ಸಲ SC ST ಅನುದಾನವನ್ನು ಡೈವರ್ಟ್ ಮಾಡ್ಕೊಂಡಾರ ಅಂತಂದ್ರೆ ಇದರ ಉದ್ದೇಶ SC STಗಳು ಕೇಳುವುದಿಲ್ಲ. SC STಗಳು ಮುಗ್ಧ ಜನರು. ಅವ್ರಿಗೊಂದೊಂದು ಯಾವ್ದಾರು ಒಂದು ಕಾಗದ ಕೊಟ್ಟು, ಇಂಥ ಒಂದು ಕಾಗದ ಕೊಟ್ಟರೆ ಬಗೆ ಹಾಂ ಆಗೈತೆ ನೋಡಿ ಕೆಲಸ. ಕೆಲಸ ಎಲ್ಲಿ ಆಗೈತಿ? SC ST colony. ಅದನ್ನ ಯಾರು ಬಂದು ನೋಡೋದಿಲ್ಲ. ಇಂಥ ಪ್ರತಿಯೊಂದು ಪಂಚಾಯತಿಗಳಲ್ಲಿ ಕೂಡ ಆಗ್ತಾ ಇದೆ.
ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿ ಪಂಚಾಯತಿಗಳಲ್ಲಿ ಕೂಡ SC ST ಅನುದಾನವನ್ನು ಡೈವರ್ಟ್ ಮಾಡ್ತಾರೆ. SC ST ಅಂಗವಿಕಲರಿಗೆ ಇಂತಿಷ್ಟು ಅಂತ ಕೊಡ್ಬೇಕಂತ ಇರ್ತೈತಿ. ಆಮೇಲೆ SC ST ಏನು ಈ ಕಣ್ಣು ಅಥವಾ ಕಾಣ್ತಿರಲ್ಲ ಅವರಿಗೆ ಚಸ್ಮಾ ಕೊಡ್ಬೇಕಂತ ಇರ್ತೈತಿ. ಇದನ್ನ ಯಾವುದೋ ಕೂಡ ಯಾರು ಮಾಡ್ತಾ ಇಲ್ಲ. SC ST ಏನ್ ಕೊಡ್ತಾರ ಅಂದ್ರೆ ಒಂದು 20-30 ಸ್ಕೂಲ್ ಬ್ಯಾಗ್ ಕೊಟ್ಬಿಡ್ತಾರ. ಅದ ಮಾತ್ರ SC ST ಕೊಡುವಂತ ಇಂಥ ದೊಡ್ಡ ಕೆಲಸವನ್ನ ಡೈವರ್ಟ್ ಮಾಡಿಬಿಡ್ತಾರೋ. SC STಗೆ ಅಂತ ಕೆಲಸ ಮಾಡ್ತಾರೋ, ಒಂದು 10ರಿಂದ 20 ಸಾವಿರ ರೂಪಾಯಿ ಇರುವಂತ ಒಂದು ಕೆಲಸ ಮಾಡ್ತಾರೋ. ಇಂಥ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಮಾತನಾಡಲೇಬೇಕು. ನಾವು ಮೊದಲನೇ ಹೇಳಿದಂಗೆ ನಿರ್ಭೀತಿಯಿಂದ ವರದಿ ಮಾಡ್ತೇವೆ, ನಿರ್ಭೀತಿಯಿಂದ ಕೆಲಸ ಮಾಡೋದು ನಾವು. ಎಸ್, ಅದು ಈಗ ನಾವು ಅಲ್ಲಿ ಸಿಡಿ ನಿರ್ಮಾಣವಾದ ಜಾಗದಲ್ಲಿ ಕೂಡ ಹೋಗೋಣ. ಹಾಗೂ ನೀರು ವಾಟರ್ ಸಪ್ಲೈ ಇದ್ದಿದ್ದನ್ನ SC ST ಅನುದಾನವನ್ನು ದುರ್ಬಳಕೆ ಮಾಡಿ ವಾಟರ್ ಸಪ್ಲೈ ಏನು ಡೈವರ್ಟ್ ಮಾಡ್ಕೊಂಡಾರಲ್ಲ, ಆ ಪ್ಲೇಸಲ್ಲಿ ಕೂಡ ಹೋಗಿ ಅದನ್ನ ವೀಕ್ಷಣೆ ಮಾಡೋಣ. ಎಸ್ ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ನೇಸರ್ಗಿ ಗ್ರಾಮದಲ್ಲಿ ಕಳೆದ SC ST ಅನುದಾನದಲ್ಲಿ ಸುಮಾರು 99,000 ರೂಪಾಯಿಗಳ ದುರ್ಬಳಕೆ ಅಂತ ಹೇಳ್ಕೋಬೋದು. ಯಾಕಂತಂದ್ರೆ SC ST ಹಣವನ್ನು SC STಗಳಿಗೆ ಮಾತ್ರ ಮೀಸಲಿಡ್ಬೇಕಂತ ಸರ್ಕಾರದ ಆದೇಶ ಐತಿ. ಬಹುಶಃ ಕಳೆದ PDOಗ ಅದು ಗೊತ್ತೈತೋ ಇಲ್ಲೋ ಅಂತ ನಮಗೆ ಅನಿಸ್ತೈತಿ. ಯಾಕಂತಂದ್ರೆ 99,000 ರೂಪಾಯಿ SC ST ಅನುದಾನನ ತೆಗೆದ ಅನುದಾನ ಡೈವರ್ಟ್ ಮಾಡಿ ಇಲ್ಲಿ ಆದರ್ಶ ನಗರ ಅನ್ನುವ ನಗರದಲ್ಲಿ ಒಂದು CD ನಿರ್ಮಾಣ ಮಾಡಿದಾನೆ 99,000 ರೂಪಾಯಿ ವೆಚ್ಚ ಮಾಡಿ. ಇಂಥ ಪರಿಸ್ಥಿತಿ SC STಗಳಿಗೆ ಅಂತಂದ್ರೆ ಇಲ್ಲಿ ಯಾವ ರೀತಿ PDO ದುರ್ವರ್ತನೆ ನಡ್ಕೊಂಡಾನಂತಂದ್ರೆ 99,000 ರೂಪಾಯಿ ಡೈವರ್ಟ್ ಹಣ ಮಾಡಿದ್ರು. ಈ ಹಣವನ್ನು SC ST ಕಾಲೋನಿಯಲ್ಲಿ ಮಾತ್ರ ಬಳಸಬೇಕಾಗ್ತದೆ. ಈ SC ST ದುರ್ಬಳಕೆ ಹಣ ಎಷ್ಟಾಗೈತೆ ಅಂತಂದ್ರೆ 99,000. ಇದು ಒಂದು ಜಸ್ಟ್ ನಿದರ್ಶನವಾಗಿ ಸಿಕ್ಕೈತೆ ನಮಗೆ. ಯಾಕಂತಂತಂದ್ರೆ CD ನಿರ್ಮಾಣ ನೀವು ನೋಡ್ತಿರ್ಬೋದು, CD ನಿರ್ಮಾಣ ಮಾಡಿದಾರು. CD ನಿರ್ಮಾಣ ಮಾಡಿದ್ರು ಕೂಡ SC STಯಲ್ಲಿ ಹಣ ತೆಗ್ದಾನ PDO, ಹಳೆ PDO ಇದ್ದಂಥವ್ರು, ನೇಸರ್ಗಿಯಲ್ಲಿದ್ದಂಥವ್ರು SC ST ಅನುದಾನದಲ್ಲಿ ದುಡ್ಡನ್ನು ತೆಗೆದು ಡೈವರ್ಟ್ ಮಾಡುವಂಥ ಕೆಲಸ ಮಾಡಿದಾನ. ಯಾಕೆ ಈ ರೀತಿ ಮಾಡಿದ ಅನ್ನೋದಕ್ಕೂ ಒಂದು ಉಡಾಫೆ ಉತ್ತರ ಕೊಡ್ತಾರ ಅವ್ರು. ಅವ್ರ ಕಡೆ ನಾವು ದಾಖಲೆ ಸಮೇತನ ಬಂದವು, ನೀವು ದಾಖಲೆಯನ್ನು ನೋಡ್ತಿರ್ಬೋದು ಇಲ್ಲಿ. ಈ ರೀತಿ ದುರ್ಬಳಕೆ ಮಾಡುತ್ತಿರುವಂಥ ಅಧಿಕಾರಿಗಳ ವಿರುದ್ಧ ನಾವು ನಿರಂತರವಾಗಿ ಧ್ವನಿ ಎತ್ತ ಎತ್ತೀವಿ. ನಮ್ಗೆ ನಿರ್ಭೀತಿಯಿಂದ ನಾವು ವರದಿ ಮಾಡೋರು. ನಾವು ನಮಗೆ ಯಾವುದೇ ಅಧಿಕಾರದ ಭಯ ಇಲ್ಲ, ರಾಜಕಾರಣಿಗಳ ಭಯ ಇಲ್ಲ. ನಿರ್ಭೀತಿಯಿಂದ ಕೆಲಸ ಮಾಡ್ತೇವೆ, ನಿರ್ಭೀತಿಯಿಂದ ವರದಿ ಮಾಡ್ತೇವೆ. ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಶಿಕ್ಷೆ ಆಗೋ ಮಟ್ಟ ನಾವೇನು ಬಿಡೋಲ್ಲ. ಅವ್ರನ್ನ ಬೆನ್ನ ಶಿಕ್ಷೆ ಮಾಡಿ ಆ ಡೈವರ್ಟ್ ಆದ ಹಣವನ್ನು ಆ PDO DD ಕಟ್ಟೋ ಮಟ್ಟ ಇದನ್ನು ನಾವು ಬಿಡೋದಲ್ಲ ಅಂತ ಹೇಳಿ.
ಆ ಹಣವನ್ನು ಮರುಪಾವತಿ ಮಾಡಬೇಕು. ಈ PDO ಅವ್ರದ್ದು ಮತ್ತೊಂದು ಏನು ತಪ್ಪಂತ, ತಪ್ಪು ಏನು ಗೊತ್ತಿದ್ದು ಮಾಡ್ಯಾರ ಅನ್ನೋದು ಗೊತ್ತಿಲ್ಲ. ಯಾಕಂತಂದ್ರೆ ಅವ್ರು ಮಾಡಿದ್ ನೋಡ್ರಿ, ಗೊತ್ತಿದ್ದು SC ST ಅನುದಾನವನ್ನು ಡೈವರ್ಟ್ ಮಾಡ್ಬೇಕಂತ ಮಾಡಿದಂಗೆ ಕಾಣಿಸ್ತದೆ. ಕುಡಿ ನೀರು ಸಪ್ಲೈ ಸುಮಾರು 99,000 ರೂಪಾಯಿನ ತಗೋತಾರೆ SC ST ಅನುದಾನ. ಯಾಕಂದ್ರೆ ತಮಗೆಲ್ಲ ಗೊತ್ತಿರ್ಬೋದು, ನೀರಾವರಿ ಅನುದಾನನ ಬೇರೆ ಬರ್ತತಿ, SC ST ಅನುದಾನ ಮತ್ತು ನೀರಾವರಿಗೆ ಹಾಕಿದ. ಅದು ಒಂದು ಸಲ ಅಲ್ಲ, ಎರಡು ಸಲ 2 ಲಕ್ಷ 2 ಲಕ್ಷ ರೂಪಾಯಿ ದುರ್ಬಳಕೆ ಆಗೈತಿ. ಈ ಮಟ್ಟಕ್ಕೆ ದುರ್ಬಳಕೆ ಅದೊಂದು 3 ಲಕ್ಷ ರೂಪಾಯಿ SC ST ಅನುದಾನವನ್ನು ದುರ್ಬಳಕೆ ಮಾಡ್ತಿರುವಂಥ ಈ PDOನ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೋಬೇಕು. ಇಂಥವ್ರು ಇನ್ನೊಮ್ಮೆ ಮಾಡಬಾರ್ದಂಥ ಪರಿಸ್ಥಿತಿ ಒಳಗೆ ತಂದಿಡ್ಬೇಕು. ಯಾಕಂತಂದ್ರೆ SC ST colony pipe ಹಾಕಿದಾನ ಅಂತ ಹೇಳ್ತಾನು, ಆ ಪೈಪು ಇಲ್ಲ. ನಾವು ನಿಮ್ಗೆ ನಿದರ್ಶನವಾಗಿ ತೋರಿಸ್ತು. ಆಮೇಲೆ ವಿತ್ ಡಾಕ್ಯುಮೆಂಟ್ಸ್ ತೊಗೊಂಬಂದು ನಾವು. ವಿತ್ ಡಾಕ್ಯುಮೆಂಟ್ಸ್ ತೊಗೊಂಬಂದು SC ST ಅನುದಾನವನ್ನು ಇಷ್ಟು ದುರ್ಬಳಕೆ ಮಾಡಿದಾರಂತಂತಂದ್ರೆ ಅದು ಹೇಳಲಿಕ್ಕೂ ದೊಡ್ಡ ಅಮೌಂಟ್ ಐತೆ. 1,000, 2,000 ಅಲ್ಲ, 3 ಲಕ್ಷ ರೂಪಾಯಿ SC ST ಅನುದಾನವನ್ನು ದುರ್ಬಳಕೆ ಮಾಡಿರುವಂಥ ಈ ಭ್ರಷ್ಟ PDOನ ಕೂಡಲೇ ಅಮಾನತು ಮಾಡಿ ಆದೇಶ ಹೊರಡಿಸ್ಬೇಕಂತ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮೇಲೆ ನಾವು ಒತ್ತಡ ಹಾಕ್ತೇವೆ. ಯಾಕಂತಂದ್ರೆ ಇಂಥವ್ರ ಮೇಲೆ ಬೆನ್ನ ಹತ್ತವು, ಇಂಥವ್ರ ಬೆನ್ನ ಹತ್ತಿ ಬೇಟೆ ಆಡೋದು ನಮ್ಮ AMBEDKAR DHWANIಯ ಮೊದಲ ಆದ್ಯತೆ.